ಕನ್ನಡ ನ್ಯೂಸ್ ಗೆ ಸ್ವಾಗತ ಪ್ರಧಾನಿ ಮೋದಿ ಅವರು ನಿನ್ನೆ ಆರು ವಂದೇ ಭಾರತ್ ರೈಲುಗಳಿಗೆ ಚಾಲನೆ ಕೊಟ್ಟಿದ್ದು ಇಂದು ಏಳು ಹೊಸ ರೈಲುಗಳನ್ನು ಉದ್ಘಾಟಿಸಲಿದ್ದಾರೆ ಸಂಜೆ ನಾಲ್ಕು ಗಂಟೆಗೆ ನಾನು ಕೊಲ್ಲಾಪುರ ಪುಣೆ ರೈಲಿಗೆ ಹಸಿರು ನಿಶಾನೆ ತೋರಿಸ್ತೀನಿ ಬಳಿಕ ಬೆಳಗಾವಿಯಲ್ಲಿ ಪುಣೆಯಿಂದ ಬರುವ ಒಂದೇ ಭಾರತ್ ರೈಲು ಬರಮಾಡಿಕೊಳ್ತೀನಿ ಅಂತ ಕೇಂದ್ರ ರೈಲ್ವೆ ರಾಜ್ಯ ಖಾತೆ ಸಚಿವ ಸೋಮಣ್ಣ ಹೇಳಿದ್ದಾರೆ ತಾಂತ್ರಿಕ ಸಮಸ್ಯೆ ನೆಪಗೊಂಡು ಬೆಳಗಾವಿ ಬೆಂಗಳೂರು ಒಂದೇ ಭಾರತ್ ರೈಲು ಕೈಬಿಟ್ಟ ವಿಚಾರಕ್ಕೆ ಬೆಳಗಾವಿಯಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿ ನಾನು ಬಂದು ಮೂರು ತಿಂಗಳು ಆಗಿದೆ ಹಳೆಯದನ್ನೆಲ್ಲ ಕೆದಕಿ ಕೆಲಸ ಮಾಡಲು ಆಗುವುದಿಲ್ಲ ಬೆಳಗಾವಿಗೆ ಈಗ ಒಂದು ಒಂದೇ ಭಾರತ್ ರೈಲು ಬರ್ತಾ ಇದೆ ಕೆಲವೇ ದಿನದಲ್ಲಿ ಮತ್ತೊಂದು ರೈಲು ಬಂದಿದೆ ಬೆಂಗಳೂರು ಬೆಳಗಾವಿ ಒಂದೇ ಭಾರತ್ ರೈಲಿನ ಬಗ್ಗೆ ನಾನು ಪ್ರಧಾನಿ ಮೋದಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಂಸದ ಜಗದೀಶ್ ಶೆಟ್ಟರೆ ಕುಳಿತುಕೊಂಡು ಚರ್ಚೆ ಮಾಡಿದ್ದೇವೆ ಮೋದಿಯವರು ಹಳೆಯದು ಏನಾಯಿತು ಅಂತ ಕೆದಕಲು ಹೋಗಬಾರದು ಅಂತ ಮನವರಿಕೆ ಮಾಡಿದ್ದಾರೆ ಎಂದು ಸಮರ್ಥಿಸಿಕೊಟ್ರು ದಿವಂಗತ ಸುರೇಶ್ ಅಂಗಡಿ ಅವರು ಇದ್ದ ಸಂದರ್ಭದಲ್ಲಿ ಬೆಳಗಾವಿ ಕಿತ್ತೂರು ಹುಬ್ಬಳ್ಳಿ ನೇರ ರೈಲು ಮಾರ್ಗ ವಿಚಾರದಲ್ಲಿ ಸರ್ವೆ ಕೆಲಸದ ಕುರಿತು ನಾನು ಕೂಡ ಇಲ್ಲಿನ ಜಿಲ್ಲಾಧಿಕಾರಿಗಳನ್ನ ಸಂಪರ್ಕ ಮಾಡಿದ್ದೇನೆ ಹೀಗಾದ್ರೂ ಮಾಡಿ ಈ ಅವಧಿಯಲ್ಲಿ ನೇರ ರೈಲಿನ ವ್ಯವಸ್ಥೆ ಮಾಡ್ತೀವಿ ಅಂತ ಸಚಿವ ವಿಸೋಮಣ್ಣ ಹೇಳಿದ್ದಾರೆ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ರೈಲು ಸಂಪರ್ಕ ಕಲ್ಪಿಸುವ ಬಗ್ಗೆ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸಿ ಸಂಸದ ಜಗದೀಶ್ ಶೆಟ್ಟರ್ ಅವರು ನನ್ನ ಮತ್ತು ಸಚಿವ ಅಶ್ವಿನಿ ವೈಷ್ಣವ್ ಅವರ ಜೊತೆ ಚರ್ಚೆ ಮಾಡಿದ್ದಾರೆ ಹಾಗಾಗಿ ಮೊನ್ನೆ ತಾನೇ ಸರ್ವೆ ಕಾರ್ಯಕ್ಕೆ ಆದೇಶ ಮಾಡಿದ್ದೇವೆ ಸರ್ವೆ ವರದಿ ಬಂದ ಮೇಲೆ ಮುಂದಿನ ಕ್ರಮ ಕೈಗೊಳ್ತೀವಿ ಎಂದರು ಬೆಳಗಾವಿ ಮುಂಬೈ ನೇರ ರೈಲು ಬಹಳ ವರ್ಷಗಳ ಬೇಡಿಕೆ ವಿಚಾರದ ಬಗ್ಗೆ ಕುಳಿತು ಮಾತನಾಡೋಣ ವಿಶ್ವದ ಭೂಪಟದಲ್ಲಿ ಭಾರತೀಯ ರೈಲ್ವೆ ಇಲಾಖೆ ಗುರುತಿಸಿಕೊಂಡಿದೆ ಪ್ರಧಾನಿ ಮೋದಿ ಅವರ ದೂರದೃಷ್ಟಿಯ ಚಿಂತನೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದೆ ಎಂಬುದು ಎಲ್ರಿಗೂ ಗೊತ್ತಿದೆ ಹಿಂದಿನ ಹೋಲಿಕೆ ಮಾಡಿದರೆ ಈಗ ನೂರು ಪಟ್ಟು ಜಾಸ್ತಿ ಕೆಲಸ ಆಗಿದೆ ಆದರೂ ಕೂಡ ಇನ್ನೂ ಕೆಲಸ ಮಾಡಬೇಕು ಎನ್ನುವುದು ಪ್ರಧಾನಿ ಮೋದಿ ಮತ್ತು ಸಚಿವ ಅಶ್ವಿನಿ ವೈಷ್ಣವ್ ಅವರ ಕನಸಾಗಿದೆ ಹಾಗಾಗಿ ಜನಸಾಮಾನ್ಯರ ಅನುಕೂಲಕ್ಕೆ ಏನು ಆಗಬೇಕು ಎಲ್ಲವನ್ನು ಕೂಡ ಮಾಡುತ್ತೀವಿ ಎಂದರು ಇವತ್ತು ಏಳು ಪ್ರಾಜುಗಳನ್ನು ಲೋಕಾರ್ಚನೆ ಮಾಡ್ತಾ ಇದ್ದಾರೆ ಈ ಸಂದರ್ಭದಲ್ಲಿ ನನಗೆ ಕೊಲ್ಲಾಪುರದ ಒಂದು ರೈಲನ್ನು ಒಂದೇ ಭಾರತ ರೈಲನ್ನು ಅಲ್ಲಿಂದ ಇದು ಮಾಡೋಕ್ಕೆ ಸ್ಟಾರಪ್ ಮಾಡೋದಕ್ಕೆ ಬಂದಿದ್ದೇನೆ ನಿನ್ನೆ ತಾನೇ ಜಾರ್ಖಂಡ್ನ ದೇವಗಡನಲ್ಲಿ ಮತ್ತೊಂದು ಇದು ಒಂದೇ ಭಾರತನ್ನು ನಾವು ದೇವಗಡಿಂದ ವಾರಣಾಸಿಗೆ ಮಾಡಿದ್ವಿ ಅದೇ ರೀತಿ ಇವತ್ತು ಇವತ್ತು ಸಂಜೆ ನಾಲ್ಕು ಗಂಟೆಗೆ ಕೊಲ್ಲಾಪುರದಿಂದ ಪೂನಾಗೆ ಇಡ್ತಾ ಇದ್ದೀವಿ ಸಾಯಂಕಾಲ ಒಂಬ ಎಂಟು ಗಂಟೆಗೆ ಪೂನಾಯಿಂದ ಬರ್ತಕ್ಕಂಥ ಇನ್ನೊಂದು ಬೆಳಗಾವಿನಲ್ಲಿ ಬರ್ತಕ್ಕಂಥ ರೈಲನ್ನು ರಿಸೀವ್ ನಾನು ಬಂದು ಮೂರು ತಿಂಗಳಾಗಿತ್ತು ಹಳೆ ದಿನಗಳಿಂದ ನನಗೆ ಕೆಟ್ಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ ನಿಮ್ಮ ಬೆಳಗಾವಿಗೆ ಇವತ್ತು ಒಂದು ಟ್ರೈನ್ ಬರ್ತಾರೆ ಕೆಲವೇ ದಿನಗಳಲ್ಲಿ ಇನ್ನೂ ಒಂದು ಟ್ರೈನ್ ಬರ್ತದೆ ಬೆಂಗಳೂರು ಟು ಬೆಳಗಾವಿ ಎಲ್ಲ ಆದರೆ ಸ್ವಲ್ಪ ದಿನ ಚರ್ಚೆ ಮಾಡಿದ್ದೀವಿ ನಾನು ಸನ್ಮಾನ್ಯ ಜಗದೀಶ್ ಶೆಟ್ಟರು ಮಕ್ಕೌರಿ ಸಾಹೇಬರು ಲವಂಟೇಶ್ ಅವರು ಪಕ್ಷದ ಎಲ್ಲ ಅವ್ರ ಜೊತೇಲಿ ಜೀವ ಪ್ರಹ್ಲಾದ್ ಜೋಶಿ ಅವರು ಅವೆಲ್ಲ ಕುಂದು ಚರ್ಚೆ ಮಾಡಿದ್ದೀವಿ ಎಲ್ಲಾಗಿದೆ ಅದು ಕೂಡ ಆಗ್ತಾರೆ ಇವತ್ತು ಇವತ್ತು ಇವತ್ತೊಂದು ಬಂದಿದ್ದು ಕೂಡ ಹುಬ್ಬಳ್ಳಿಗೆ ಹೋಗ್ತಾ ಯಾವ್ಯಾವ ಈ ಸಂದರ್ಭದಲ್ಲಿ ಏನೇನಾಯಿತು ಅನೇದೇನಾಯಿತು ಅಂತ ಕೇಳೋದಕ್ಕೆ ಒಂದು ಅವಶ್ಯಕತೆ ಇಲ್ಲ ಅನ್ನೋದನ್ನು ಮೋದಿಯವರು ನಮಗೆ ಮನವರಿಕೆ ಮಾಡಿದ್ದಾರೆ ಸೊ ಈ ಬೆಳಗಾವಿಗೆ ಒಂದೇ ಭಾರತ್ ಟೈಮ್ ಬರಬೇಕು ಮತ್ತು ಏನು ಈಗಾಗಲೇ ಸುಭಾಷ ನಮ್ಮ ಅಂಗಡಿಯವರಿದ್ದರು ಸುರೇಶ್ ಅಂಗಡಿ ಅವರು ಅವರು ಏನು ನಮ್ಮ ಉಡುಪಿಯಿಂದ ಅಭ್ಯಾಸ ಹುಡು ಹುಬ್ಳಿಯಿಂದ ಇದಕ್ಕೆ ಕಿತ್ತೂರು ಮೇಲೆ ಒಂದು ಇದನ್ನು ಮಾಡಿದ ಸರ್ವೇ ಕಾರ್ಯ ಸಾಕಷ್ಟು ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ನಾವು ಸಂಪರ್ಕ ಮಾಡಿದ್ದೀವಿ ಆಗಿದೆ ಅದನ್ನು ಕೂಡ ನಾವು ಹೇಗಾದರೂ ಮಾಡಿ ಈ ಅವಧಿಯಲ್ಲಿ ಅದು ಡೈರೆಕ್ಟ್ ಟ್ರೈನ್ ಮಾಡ್ತಾರೆ ಅಂತ ಕೂಡ ನಾವು ವ್ಯವಸ್ಥೆಯನ್ನು ಮಾಡ್ತೀವಿ ಬೆಳಗ್ಗೆ ಬೆಳಗಾವಿಂದು ಮುಂಬೈ ಓವರ್ನೈ ಟ್ರೈನದ್ದು ಒಂದು ಡಿಮ್ಯಾಂಡ್ ಇದೆ ಲಾಂಗ್ ಪೆಂಡಿಂಗ್ ಡಿಮ್ಯಾಂಡ್ ಇದೆ ಕುತ್ಕೊಂಡು ಮಾತಾಡೋಣ ಕೊಡೋದು ಇಲ್ಲ ತಾವು ಬರೋದು ಅವರ ಅದಕ್ಕೆ ಒಂದು ಸತ್ಯ ರೈಲ್ವೆ ಇಲಾಖೆ ವಿಶ್ವದ ಭೂಪಟದಲ್ಲಿ ಭಾರತದಲ್ಲೇ ಅಲ್ಲ ಮೋದಿಯವರ ದೂರದೃಷ್ಟಿಯ ಚಿಂತನೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರಿದೆ ಅನ್ನೋದು ತಮಗೂ ಗೊತ್ತಿದೆ ಒಂದು ಹಿಂದೆ ಇದ್ದಂಥ ಅದನ್ನು ಹೋಲಿಕೆ ಮಾಡಿದ್ರೆ ಅದರ ನೂರು ಪಟ್ಟು ಜಾಸ್ತಿ ಕೆಲಸ ಆಗಿದ್ದರೂ ಕೂಡ ಇನ್ನೂ ಆಗಬೇಕು ಅನ್ನೋದು ನಮ್ಮ ಪ್ರಧಾನಿಗಳ ಮತ್ತು ನಮ್ಮ ಮಂತ್ರಿಗಳಾದ ಅಶ್ವಿನಿ ಅವರ ಮತ್ತು ರಾಷ್ಟ್ರಕ್ಕೆ ಅದು ಒಂದು ದೊಡ್ಡ ಸಂದೇಶ ಅನ್ನೋದು ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ ಆ ಯಾವುದು ತಾವು ಹೇಳಿದ್ದೀರ ಟ್ರೈನು ಅದನ್ನು ಒಂದು ಕೇಳ್ತೀನಿ ನಮ್ಮ ಪಕ್ಷದಿಂದ ಮತ್ತೊಬ್ಬರಿಂದ ಉತ್ತರ ತರಿಸ್ಕೊಂಡೋಗಿ ಯಾವ ರೀತಿ ಮಾಡಬೇಕು ಫೀಸೆಬಿಲಿಟಿ ಸರ್ವೆ ಏನು ಎಲ್ಲಕ್ಕೆ ನಮಗೆಲಾಗಿ ಸಾಮಾನ್ಯರಿಗೆ ಅನುಕೂಲ ಆಗಬೇಕು ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು ಅನುಕೂಲಕ್ಕೆ ನಿಮ್ ಬೇಕು ಎಲ್ಲ ಮಾಡ್ತೀವಿ ಸರಿ ಸೌತಿ ಎಲ್ಲಮ್ಮ ಟೆಂಪಲ್ಗೆ ರೈಲ್ವೆ ಸೌಕರ್ಯ ಕಲ್ಪಿಸಬೇಕು ಒಂದೇ ತಾನೇ ಸರ್ವೆಗೆ ನಾವು ಆದೇಶ ಮಾಡಿದ್ದೀವಿ ಚಂದ್ಮೇಲೆ ಜಗದೀಶ್ ಶೆಟ್ಟರ್ ಸಾಹೇಬರು ನನ್ನನ್ನು ಮತ್ತೆ ನಮ್ಮ ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ